Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸುಮಾರು ಜನಕ್ಕೆ ಅಷ್ಟಮಿ ತಿಥಿಯ ಬಗ್ಗೆ ಗೊತ್ತಿರೋದಿಲ್ಲ. ಅಷ್ಟಮಿ ಅಂದರೆ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅತ್ಯದ್ಭುತವಾದ ಮಂಗಳವಾರದ ದಿನ ಕೂಡಿ ಬಂದಿದೆ ಸ್ನೇಹಿತರೆ. ಮಂಗಳವಾರ ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ಉತ್ತಮವಾಗಿ ಫಲವನ್ನು ಕೊಡುವಂಥ ದಿನ ಅಂತ ಸುಮಾರು ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ. ಅದರ ಜೊತೆ ಅಷ್ಟಮಿ ಬಂದಿದೆ. ಅಷ್ಟಮಿ ಅಂದರೆ ನಾವು ನೋಡಿ ಕಾಲಭೈರವನಿಗೆ ಪೂಜಿಸುವಂಥ ದಿನ, ಹಾಗೆ ವಾರಾಹಿ ದೇವಿಗೆ ಇಷ್ಟವಾದ ದಿನ. ವಾರಾಹಿ ದೇವಿಗೆ ಬಂದು ಸಪ್ತಮಿ, ಅಷ್ಟಮಿ, ಪಂಚಮಿ ಇದೆಲ್ಲವೂ ಕೂಡ ಒಂದು ಶಕ್ತಿ ಡಬಲ್ ಆಗುವಂಥ ದಿನ ಆಗಿರುತ್ತೆ. ಸುಮಾರು ಜನಕ್ಕೆ ದೇವಸ್ಥಾನಗಳಿಗೆ ಹೋಗಿ ಬಂದಾಗ ತುಂಬಾ ನಮ್ಗೆ ಒಳ್ಳೆಯದಾಗಿದೆ ಅಕ್ಕ, ವಾರಾಹಿ ದೇವಿಯ ದೇವಸ್ಥಾನದ ಬಗ್ಗೆ ನೀವು ತಿಳಿಸ್ಕೊಟ್ಟಿದ್ರಿ, ಪರಿಹಾರಗಳನ್ನು ತಿಳಿಸ್ಕೊಟ್ಟಾಗ ನಾವು ಮಾಡ್ಕೊಂಡಿದ್ದಕ್ಕೆ ನಮಗೆ ತುಂಬ ಚೆನ್ನಾಗಿ ಉತ್ತಮವಾದ ಫಲವನ್ನು ನಾವು ನೋಡಿದ್ದೀವಿ, ನಂಬಿಕೆ ಇದೆ ನಮಗೆ, ತುಂಬ ಖುಷಿಯನ್ನು ಕೊಟ್ಟಿದೆ ಅಂತ ಕೂಡ ಹೇಳ್ತಾರೆ. ತುಂಬ ಖುಷಿಯಾಗುತ್ತೆ. ಅಂದರೆ ಯಾರಿಗೋ ಒಂದಷ್ಟು ಜನಕ್ಕೆ ಇದರಿಂದ ಒಳ್ಳೆಯದಾಗ್ತಾ ಇದೆ ಅಂದರೆ ತುಂಬಾ ಒಳ್ಳೆಯದಲ್ವಾ. ಈ ಪರಿಹಾರವನ್ನು ಅದು ಮಂಗಳವಾರ ಕೂಡಿ ಬಂದಿದೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲವೂ ಕೂಡ ಸರಳ ವಿಧಾನದಲ್ಲೇ ಇರುತ್ತೆ. ಇಲ್ಲಿ ನಾವು ಯಾವುದೇ ಒಂದು ರೂಪಾಯಿ ಖರ್ಚು ಮಾಡದೆ ಮಾಡಿಕೊಳ್ಳುವ ನಮ್ಮ ಮನಸ್ಸಿಗೆ ತುಂಬಾ ಮುದ ಕೊಡುವ ಒಂದು ಪರಿಹಾರಗಳು ಇದಾಗಿರುತ್ತೆ. ನೀವು ದಾಸವಾಳದ ಎಲೆಯನ್ನು ತಗೊಳ್ಳಿ. ಯಾಕಂದರೆ ದಾಸವಾಳದ ಎಲೆ ಬಂದು ಭೂದೇವಿ ವಾಸಿಸುವಂಥ, ಲಕ್ಷ್ಮೀದೇವಿ ವಾಸಿಸುವಂಥ ಅತ್ಯದ್ಭುತವಾದ ಗಿಡ ಅಂತ ಹೇಳ್ತೀವಿ. ಎಲ್ಲರ ಮನೆ ಹತ್ರ ಕೂಡ ಆಲ್ಮೋಸ್ಟ್ ಈ ಗಿಡವನ್ನು ನೆಟ್ಟಿರ್ತಾರೆ, ತುಂಬ ಚೆನ್ನಾಗಿ ಬಿಟ್ಟಿರುತ್ತೆ. ದಾಸವಾಳದ ಹೂಗಳನ್ನು ನಾವು ಎಲ್ಲ ಪೂಜೆಗಳಲ್ಲೂ ಬಳಸ್ತೀವಿ. ಮೊದಲೆಲ್ಲ ಕೂಡ ಕಳಶಕ್ಕೆ ವೀಳ್ಯದೆಲೆ ಎಲ್ಲ ಸಿಗ್ತಾ ಇರಲಿಲ್ಲ. ಆಗೆಲ್ಲ ಕೂಡ ಈ ರೀತಿ ದಾಸವಾಳದ ಎಲೆಯನ್ನೇ ಇಟ್ಟು ಪೂಜಿಸುವಂಥದ್ದು ಇರ್ತಾ ಇತ್ತು. ತುಂಬ ಜನಕ್ಕೆ ಹಳೆ ಕಾಲದಲ್ಲಿ ಮಾಡ್ತಾ ಇರುವಂಥ ಪದ್ಧತಿಗಳು ಗೊತ್ತಿರುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಒಂದಷ್ಟಾಗಲ ಭೂಮಿ ಇಲ್ಲ, ಒಂದಷ್ಟಾಗಲ ಮನೆ ಇಲ್ಲ ಅಂತ ಕಷ್ಟಪಡ್ತಾ ಇರ್ತಾರೆ ನೋಡಿ. ಸ್ವಂತವಾಗಿ ನಮಗೆ ಒಂದು ಪುಟ್ಟದಾಗಿ ಮನೆ ಇದ್ದರೂ ಕೂಡ ಒಂಥರ ಖುಷಿ ನಮ್ಮದೇ ಆಗಿರುತ್ತಲ್ವ, ಆ ಸಂತೋಷನೇ ಬೇರೆ ರೀತಿ ಇರುತ್ತೆ. ಆದರೆ ಬಾಡಿಗೆ ಮನೆಗಳಲ್ಲಿ ವಿಧಿ ಇಲ್ಲದೆ ಇರುವಂಥವರು, ನಾವು ಎಷ್ಟೋ ವರ್ಷಗಳಿಂದ ಬಾಡಿಗೆ ಮನೆಗಳಲ್ಲೇ ಜೀವನ ಸಾಕಾಗಿದೆ ಅಕ್ಕ, ಬಾಡಿಗೆ ಕಟ್ಟೋದಕ್ಕೂ ಆಗೋದಿಲ್ಲ, ಹಾಗಂತ ನಮಗೆ ದುಡ್ಡು ಕೂಡಿಟ್ಟಿಲ್ಲ, ನಾವು ಸ್ವಂತವಾಗಿ ಮನೆ ಬೇಕು ಆದರೆ ಅಂತ ಹೇಳ್ತಾರೆ. ಅದು ಒಂಥರ ನಮಗೆ ಯಾವ ಥರ ಸಾಧ್ಯ ಆಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ದೇವರ ಕೃಪೆ ಅನ್ನೋದಿದ್ದರೆ ನಾವು ಯಾವಾಗಲೂ ಅಷ್ಟೇ ಸಮಯವನ್ನು ವ್ಯರ್ಥ ಮಾಡದೆ ಏನೋ ಒಂದು ಮಾಡ್ತಾಯಿದ್ದೀವಿ, ಅದರ ಜೊತೆ ದೈವದ ಅನುಗ್ರಹ ಸಿಕ್ಕಾಗ ಜೀವನ ಯಾವ ರೀತಿ ಆಗುತ್ತೆ ಅಂದರೆ ನಾವು ಊಹೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇರೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಾಗುತ್ತೆ. ನಾವು ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಿದ್ರೂ ಅಷ್ಟೇ, ನಾವು ಕಷ್ಟಪಡಬೇಕು, ಕಷ್ಟದ ಜೊತೆ ದೇವರ ಆಶೀರ್ವಾದ ಇರಬೇಕು. ಅದಕ್ಕೋಸ್ಕರ ಈ ಪರಿಹಾರ. ದಾಸವಾಳದ ಎಲೆಯನ್ನು ತಗೊಳ್ಳಿ. ಮಂಗಳವಾರ ಕೂಡಿ ಬಂದಿರೋದ್ರಿಂದ ರಿಪೀಟಾಗಿ ಯಾರಿಗೆ ಸಾಲಗಳು ಜಾಸ್ತಿ ಇದೆ ಅಂಥವರು ಕೂಡ ಮಾಡ್ಕೊಳ್ಬಹುದು ಇದನ್ನು. ಮೇಯ್ನ್ ಸಾಲಗಳಿಗಾಗಿ ಹಾಗೂ ನಮಗೊಂದು ಮನೆ, ಭೂಮಿ ಈ ಥರ ಇಷ್ಟಪಡುವಂಥವರು ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಇದಕ್ಕೆ ಮೈಸೂರು ಬೇಳೆ ಬೇಕಾಗುತ್ತೆ ನಮಗೆ. ಮಂಗಳವಾರ ಅಂದರೆ ಕೆಂಪು ಪದಾರ್ಥಗಳನ್ನು ನಾವು ಅಂದರೆ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು ಹಾಗೂ ಕೆಂಪು ಪದಾರ್ಥಗಳಿಂದ ಅಡಿಗೆ ಮಾಡಬಾರ್ದು. ಆ ದಿನ ಬೇಳೆಕಾಳುಗಳಿಂದ ಅಡುಗೆ ಮಾಡಬಾರ್ದು. ಅದೆಲ್ಲವೂ ಕೂಡ ಕಷ್ಟಕ್ಕೆ ಗುರಿಯಾಗುತ್ತೆ, ಸಾಲಗಳಿಗೆ ಗುರಿಯಾಗ್ತೀವಿ, ಅದಕ್ಕೋಸ್ಕರ ಮಾಡ್ಕೊಳ್ಬಾರ್ದು ಅಂತ ಹೇಳ್ತೀವಿ. ಆದರೆ ಈ ಕೆಂಪು ಕಲ್ಲರಲ್ಲಿರುವಂಥ ಮೈಸೂರು ಬೇಳೆಯನ್ನು ಒಂದು ಸ್ವಲ್ಪ ಹಾಕಿ, ಸ್ವಲ್ಪನೇ, ಜಾಸ್ತಿ ನಮ್ಗೆ ಬೇಕಾಗಿರೋದಿಲ್ಲ, ಒಂದೇ ಒಂದು ತುಂಡು ಬೆಲ್ಲವನ್ನು ಇದರಲ್ಲಿ ಹಾಕ್ಬಿಟ್ಟಿದ್ದೆ. ನಿಮ್ಮ ಹತ್ರ ಎಷ್ಟು ಕಾಸಿರುತ್ತೆ, 11 ರೂಪಾಯಿ, 101 ರೂಪಾಯಿ, ಯಾರು ಸಾಲ ಮಾಡ್ಕೊಂಡಿರ್ತಾರೆ ನೋಡಿ, ಅವರು ಇದನ್ನು ಮಾಡ್ಕೊಳ್ಳಿ. ಹಾಗೆ ನಾವು ಮನೆ ತಗೊಳ್ಬೇಕು ಅಂತ ಆಸೆ ಇದೆ, ಯಾಕೆ ಒಂದು ಅಷ್ಟೋ ಇಷ್ಟೋ ದುಡ್ಡು ಕೂಡ ಕೂಡಿಟ್ಟಿದ್ದೀವಿ ಅಂತ ಆಸೆ ಪಡ್ತಾ ಇರ್ತಾರಲ್ವ, ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲೂ ನಿಲ್ಲಿಸದೆ ಮನೆಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳ್ತಾರಲ್ವ, ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. 101 ರೂಪಾಯಿ, 1001 ರೂಪಾಯಿ, 501 ನಿಮ್ಮ ಶಕ್ತಿಯ ಅನುಸಾರ ಇದರಲ್ಲಿ ಇಡಬೇಕು. ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಟು ಕೇಳ್ಕೊಳ್ಬೇಕು ಇದನ್ನು. ನಮಗೆ ಈ ರೀತಿ ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ನೀನು ತೀರಿಸು ತಾಯಿ ಅಂತಂದ್ಬಿಟ್ಟು ಒಂದು ದಾರಿಯನ್ನು ತೋರಿಸಮ್ಮ, ಒಳ್ಳೆ ದಾರಿನಲ್ಲಿ ನಿನ್ನನ್ನೇ ನಂಬಿದ್ದೀವಿ ಅಂತ ಕೇಳಿಕೊಂಡು ನೀವು ಇದನ್ನು ಮಾಡಬೇಕಾಗುತ್ತೆ. ಇದನ್ನು ಮಾಡಿದಾಗ ಮಾರನೆಯ ದಿನ ಏನು ಮಾಡಬೇಕು ಅಂದರೆ, ಇದರಲ್ಲಿರುವಂಥ ಕಾಸನ್ನು ನೀವು ಎತ್ತಿ ಏನಕ್ಕಾಗಿ ಸಾಲ ತೀರಿಸ್ಬೇಕು ಅಂತ ಅಂದ್ಕೊಂಡೇ ಇರ್ತೀರಲ್ವ, ಅವ್ರಿಗೆ ಇದನ್ನು ಅದ್ರ ಜೊತೆ ಇನ್ನಷ್ಟು ದುಡ್ಡನ್ನು ಸೇರಿಸಿ ಕೊಡಬಹುದು. ಸಾಲ ಯಾವುದೂ ಇಲ್ಲ, ನಾವು ಒಂದು ಭೂಮಿ ತಗೊಳ್ಬೇಕು, ಮನೆ ತಗೊಳ್ಬೇಕು ಅಂತ ಆಸೆ ಪಟ್ಟು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರಲ್ವ, ಅವರು ಆ ದುಡ್ಡನ್ನು ಏನು ಮಾಡಬೇಕು, ಒಂದು ಉಂಡಿಯಲ್ಲಿ ಹಾಕಿಡಬೇಕು. ಅಂದರೆ ನೀವು ಕೂಡಿಡ್ತಾ ಇರ್ತೀರಲ್ವ ನಿಮ್ಮ ಜಾಗಕ್ಕೋಸ್ಕರ, ಅದರ ಜೊತೆ ಸೇರಿಸಿಟ್ಕೊಳ್ಳಿ. ಆ ಥರ ಸೇರಿಸಿಟ್ಕೊಂಡಾಗ ನೋಡಿ, ಇನ್ನೂ ಜಾಸ್ತಿ ದುಡ್ಡನ್ನು ನೀವು ಸೇರಿಸೋದಕ್ಕೆ ಒಂದು ದಾರಿಯನ್ನು ತೋರಿಸುತ್ತೆ ಈ ಪರಿಹಾರ. ಆ ಮೈಸೂರು ಬೇಳೆ ಹಾಕಿರ್ತೀವಲ್ವ, ಬೇಳೆನೂ ಆ ಬೆಲ್ಲ ಎಲೆಯ ಸಮೇತ ತಗೊಂಡೋಗ್ಬಿಟ್ಟಿದೆ. ನಿಮ್ಮ ಮನೆಯ ಹತ್ರ ಟೆರೇಸ್ ಇದ್ದರೆ ಅಥವಾ ನಿಮ್ಮ ಮನೆಯ ಕಾಂಪೌಂಡ್ ಮೇಲೆ ಸ್ವಲ್ಪ ದೂರದಲ್ಲಿ ಅಥವಾ ನಿಮಗೆ ಇನ್ನೂ ಹತ್ತಿರದಲ್ಲೇ ದೇವಾಲಯಗಳಿದ್ದರೆ, ಹಸುಗಳಿದ್ದರೆ ಹಸುಗಳಿಗೆ ತಿನ್ನಿಸಬಹುದು. ಇಲ್ಲ ಅಂದರೆ ನೀವು ದೇವಾಲಯಗಳ ಬಳಿ ಇಟ್ಬಿಟ್ಟು ಬರಬಹುದು. ಇಲ್ಲ ಪರವಾಗಿಲ್ಲ, ನಮ್ಮ ಟೆರೇಸ್ ಇದೆ ಅಂತ ಹೇಳಿದರೆ ಒಂದು ಮೂಲೆಯಲ್ಲಿ ಇದನ್ನು ಇಟ್ಬಿಟ್ಟು ಒಂದು ಲೋಟದಲ್ಲಿ ನೀರನ್ನು ಇಡಬಹುದು. ಪಕ್ಷಿಗಳು ಬಂದು ತಿಂದುಕೊಂಡೋಗುತ್ತೆ, ಇರುವೆಗಳು ತಿನ್ನುತ್ತೆ, ನೀರನ್ನು ಕುಡಿಯುತ್ತೆ. ಈ ಥರ ನೀವು ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ, ಹೊಂದಾಣಿಕೆಯ ಸಮಸ್ಯೆ ಇದ್ದರೂ, ದುಡ್ಡು ಕಾಸಿನ ಸಮಸ್ಯೆ ಇದ್ದರೂ, ಮನೆಯಲ್ಲಿ ತುಂಬಾ ಬಡತನ ಕಾಡ್ತಾ ಇದೆ ಅಂತ ಹೇಳುವಂಥವರು, ಮನೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಕೊರತೆ, ಮಕ್ಕಳಿಗೆ ಸರಿಯಾಗಿ ಓದೋದಿಲ್ಲ, ಕಷ್ಟಪಟ್ಟು ಓದಿಸ್ತಾ ಇದ್ದೀವಿ ಅಂತ ಹೇಳುವಂಥವರು ಕೂಡ ಒಳ್ಳೆ ಉತ್ತಮ ದಾರಿಯಲ್ಲಿ ಹೋಗ್ತಾರೆ, ತುಂಬ ಆರೋಗ್ಯವಾಗಿರ್ತಾರೆ, ತುಂಬ ಆನಂದವಾಗಿ ಇರ್ತಾರೆ. ಇದೆಲ್ಲವೂ ಕೂಡ ಸಾಧ್ಯ ಈ ಪರಿಹಾರಗಳಲ್ಲಿ. ಮತ್ತೊಂದು ಪರಿಹಾರ ತೆಂಗಿನಕಾಯಿದು ತೋರಿಸ್ದೆ. ಇದು ನಿಮ್ಮ ಇಷ್ಟ, ಮಾಡಿಕೊಂಡ್ರೆ ಆ ದಿನ ತುಂಬ ಚೆನ್ನಾಗಿರುತ್ತೆ. ಕಠಿಣಾತಿ ಕಠಿಣ ಸಮಸ್ಯೆಗಳು ಅಂತ ಹೇಳ್ತೀವಿ. ಕೆಲವೊಬ್ಬರಿಗೆ ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ, ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅಂತಹವರು ಇದರಲ್ಲಿ ತೋರಿಸ್ದೆ ಅಲ್ವಾ, ಸ್ವಸ್ತಿಕ್ಕು ಮತ್ತು ಆ ಕಡೆ ಈ ಕಡೆ ಗೆರೆಗಳು ಹಾಕೋದು ಸೇಮ್ ಅದೇ ಥರನೇ ಬಿಡಿಸ್ಕೊಳ್ಬೇಕು. ನೀವೊಂದು ಚೆನ್ನಾಗಿರುವಂಥ ತೆಂಗಿನಕಾಯಿನ ತಗೊಂಡು ಅದರಲ್ಲಿ ಬಿಡಿಸ್ಬಿಟ್ಟಿದ್ದೆ, ಎಷ್ಟೇ ಸಮಸ್ಯೆಗಳು ಇದ್ದರೂ ಕೂಡ ಯಾವುದೇ ರೀತಿಯ ಟೋಟಲ್ ಪ್ರಾಬ್ಲಮ್ಸ್ ಏನೇ ಇರಬಹುದು, ಅದನ್ನು ಹೇಳ್ಕೊಳ್ತಾ ನಿಮ್ಮ ತಲೆಯ ಸುತ್ತ ಕ್ಲಾಕ್ ವೈಸ್ ನೀವು ಅದನ್ನು 7 ಬಾರಿ ಸುತ್ತಕೊಳ್ಬೇಕಾಗುತ್ತೆ. ಇದನ್ನು 7 ಬಾರಿ ಸುತ್ತಕೊಂಡಿದ್ದೆ ನಿಮಗೆ ಎಲ್ಲಾದರೂ ದೇವತಾ ವೃಕ್ಷಗಳು ಕಾಣಿಸಿದ್ರೆ ಯಾವುದಾದ್ರೂ ಪರವಾಗಿಲ್ಲ, ನೀವು ಇನ್ನೂ ಬೆಸ್ಟು ಅಂದರೆ ಆ ಒಂದು ನೀಮ್ ಟ್ರೀ ಅಂದರೆ ಬೇವಿನ ಮರ ಸಿಗುತ್ತಲ್ವ, ಅಲ್ಲಿ ಹಾಕ್ಬಿಟ್ಟು ಬಂದರೂ ಸಾಕಾಗುತ್ತೆ. ಹಾಕ್ಬಿಟ್ಟು ಹಿಂದೆ ತಿರುಗಿ ನೋಡಬಾರ್ದು, ಸೀದಾ ಬಂದುಬಿಡಬೇಕು. ಈ ಥರ ಮಾಡಿ ನೋಡಿದ್ರೆ ತೆಂಗಿನಕಾಯಲ್ಲಿ ಎಷ್ಟು ಪವರ್ ಇರುತ್ತೆ ಅಂದರೆ ಸಮಸ್ಯೆಗಳು ನಮಗೆ ಬೇಗನೆ ಹೊರಟೋಗುತ್ತೆ, ಪರಿಹಾರ ಅನ್ನೋದು ಸಿಗುತ್ತೆ. ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗಲಿ ನಿಮಗೆ. ಧನ್ಯವಾದಗಳು.